ಶಿಡ್ಲಘಟ್ಟದಲ್ಲಿ ರೀಲಿಂಗ್ ಶೆಡ್ ಸಹಾಯಧನಕ್ಕೆ ಮನವಿ. ಶಿಡ್ಲಘಟ್ಟ ನಗರದ ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆ ಅಧ್ಯಕ್ಷ ಮಧು ಅವರು ಶಿಡ್ಲಘಟ್ಟದಲ್ಲಿ ರೀಲಿಂಗ್ ಶೆಡ್ ನಿರ್ಮಾಣಕ್ಕೆ ಚದರಡಿ ಅಥವಾ ಪ್ರೋರೇಟ್ ಆಧಾರದ ಮೇಲೆ ಸಹಾಯಧನವನ್ನು ಮಂಜೂರು ಮಾಡುವಂತೆ ಬೆಂಗಳೂರಿನ ರೇಷ್ಮೆ ಕೃಷಿ ಅಭಿವೃದ್ಧಿ ಆಯುಕ್ತರು ಹಾಗೂ ನಿರ್ದೇಶಕರಿಗೆ ಮನವಿ ಮಾಡಿದರು. ಅವರು ಮಾತನಾಡಿ, ಪ್ರಸಕ್ತ ಸಂದರ್ಭದಲ್ಲಿ ಬಡ ಮತ್ತು ಮಧ್ಯಮ ವರ್ಗದ ಜನರಿಗೆ ಈ ಯೋಜನೆ ನೆರವಾಗುವುದಾಗಿ ಅವರು ಅಭಿಪ್ರಾಯಪಟ್ಟರು. ಸಾಮಾನ್ಯ ವರ್ಗದಲ್ಲಿ ನೂರ ಇಪ್ಪತ್ತೊಂದು, ಪರಿಶಿಷ್ಟ ಜಾತಿ ಅಡಿಯಲ್ಲಿ ಎಪ್ಪತ್ತು ಮತ್ತು ಟಿಎಸ್ಪಿ ಅಡಿಯಲ್ಲಿ ಆರು ಅರ್ಜಿಗಳು ಈಗಾಗಲೇ ಸಲ್ಲಿಕೆಯಾಗಿರುವುದಾಗಿ ತಿಳಿಸಿದರು. ಕನಿಷ್ಠ ಆರುನೂರು ಚದರಡಿಗಳಲ್ಲಿ ನಿರ್ಮಿಸಿರುವ ಶೆಡ್ಗೆ ಮಾತ್ರ ಸಹಾಯಧನ ದೊರೆಯುತ್ತಿರುವುದರಿಂದ ಕಡಿಮೆ ಚದರಡಿಗಳಲ್ಲಿ ರೀಲಿಂಗ್ ಶೆಡ್ ಹೊಂದಿರುವ ಬಡವರಿಗೂ ಸಹಾಯಧನ ನೀಡಲು ಅನುಮತಿ ನೀಡುವಂತೆ ಮನವಿ ಮಾಡಿದರು. ಮಾಜಿ ನಗರಸಭಾ ನಾಮನಿರ್ದೇಶನ ಸದಸ್ಯ ಪ್ರಕಾಶ್ ಮಾತನಾಡಿ, ಬಡವರ ಜೀವನ ಮಟ್ಟ ಎತ್ತಲು ಈ ರೀತಿಯ ಯೋಜನೆಗಳು ಮುಖ್ಯವಾಗಿದ್ದು, ವಿಶೇಷವಾಗಿ ಪರಿಶಿಷ್ಟ ಜಾತಿಯ ಜನರು ಮುಖ್ಯವಾಹಿನಿಗೆ ಬರಲು ಇದೊಂದು ಐತಿಹಾಸಿಕ ಯೋಜನೆಯಾಗಿದೆ. ಆದಷ್ಟು ಬೇಗ ಸೂಕ್ತ ಕ್ರಮ ಕೈಗೊಳ್ಳಲು ಸರ್ಕಾರಕ್ಕೆ ಮನವಿ ಮಾಡಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಮೂರ್ತಿ, ಯುವ ಮುಖಂಡರಾದ ಮಂಜುನಾಥ್ ಮತ್ತು ಮುಖೇಶ್ ಉಪಸ್ಥಿತರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ನಮ್ಮ ಹೆಸರು ಮಧುಕುಮಾರ್ ಅಂತ. ನಾವಿವತ್ತು ರೇಷ್ಮೆ ಕೃಷಿ ಅಭಿವೃದ್ಧಿ ಆಯುಕ್ತರು ನಮ್ಮ ವಿಕಾಸಸೌಧದಲ್ಲಿ ಬಂದು ಭೇಟಿ ಮಾಡಿದ್ದೀವಿ. ಇವತ್ತೇನೆಂದರೆ, ನಮ್ಮ ರೇಷ್ಮೆ ಗೂಡು ರೀಲಿಂಗ್ ಶೆಡ್ಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಕಡಿಮೆ ಕಡಿಮೆ ಜಾಗ ಇದೆ. ಆರುನೂರು ಚದರ ಅಡಿಗಳಿಗಿಂತ ಕಮ್ಮಿ ಜಾಗ ಇದೆ. ಆ ಒಂದು ಜಾಗದಲ್ಲಿ ರೀಲಿಂಗ್ ಶೆಡ್ನ ನಿರ್ಮಿಸಿ ಸಹಾಯಧನ ಪಡೆಯತಕ್ಕ ಪಡ್ಕೊಳ್ಬೇಕಂತ ಅನುಕೂಲ ಜನಗಳಿಗೆ ತುಂಬ ಕಮ್ಮಿ ಕಮ್ಮಿ ಇದೆ. ಆದ್ದರಿಂದ ಏನೋ ಒಂದು ನಾನ್ನೂರು ಚದರಡಿ, ಐನೂರು ಚದರಡಿ ಇರೋಂಥ ಮನೆಗಳಿಗೂ ಕೂಡ ರೇಷ್ಮೆ ರೀಲಿಂಗ್ ಶೆಡ್ನ ಸಹಾಯಧನ ಕೊಡಬೇಕು ಅಂತ ಮಾನ್ಯ ಆಯುಕ್ತರಲ್ಲಿ ಮನವಿ ಮಾಡಿದ್ದೀವಿ. ಅದೇ ರೀತಿ ಮಾನ್ಯ ಸಚಿವರಾದಂಥ ಕೆ ವೆಂಕಟೇಶ್ ಅವರಿಗೆ, ಪಶುಸಂಗೋಪನಾ ಮತ್ತು ರೇಷ್ಮೆ ಮಂತ್ರಿಗಳಿಗೂ ನಾವು ಮನವಿ ಕೊಟ್ಟಿದ್ದೀವಿ. ಎಲ್ಲ ಅಧಿಕಾರಿಗಳನ್ನು ಶೀಘ್ರ ಎಲ್ಲ ಪರಿಶೀಲಿಸಿ ನಿಮಗೆ ಬಡವರಿಗೆ ಉಪಯೋಗ ಅಂತ ಕೆಲಸ ಮಾಡ್ತೇನೆ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಆದ್ದರಿಂದ ಎಲ್ಲರಿಗೂ ನಮ್ಮ ಕಡೆಯಿಂದ, ಶಿಡ್ಲಘಟ್ಟ ಜನತೆಗೆ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತೀನಿ.